ಹಾಯ್, ಹೆಲೋ, ನಮಸ್ಕಾರ. ಮತ್ತೊಮ್ಮೆ ಮಗದೊಮ್ಮೆ ಹೊಚ್ಚ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನನ್ನ ಹಾಜರಾತಿ. ಟೈಟಲ್ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರಬೇಕು ಯಾವ ರೂಟಲ್ಲಿ ನಾವು ಟ್ರಾವೆಲ್ ಮಾಡ್ತಾಯಿದ್ದೀವಿ ಅಂತ. ಬಟ್ ನಿಮಗಾಗಿ ಈ ವಿಡಿಯೋನಲ್ಲಿ ಏನೇನು ಕಾದಿದೆ ಅಂತ ಕ್ವಿಕ್ಕಾಗಿ ಒಂದು ಟ್ರೈಲರ್ ನೋಡ್ಕೊಂಬಂದ್ಬಿಡಿ. ಅದಾದಮೇಲೆ ವೀಡಿಯೋನ ಒಟ್ಟಿಗೆ ಸ್ಟಾರ್ಟ್ ಮಾಡೋಣ. ಒಬ್ಬ ಆತನಿಗೆ ಇಬ್ಬರು ಹೆಣ್ಮಕ್ಳಂತೆ, ಹಿರಿಮಗಳು ಮತ್ತು ಕಿರಿಮಗಳು. ಕಿರಿಮಗಳಿಗೆ ಮದುವೆ ಮಾಡಬೇಕಾದ್ರೆ ಅಳಿಯನಿಗೆ ಈ ಊರನ್ನ ವರದಕ್ಷಿಣೆ ರೂಪದಲ್ಲಿ ಕೊಟ್ಟಿದ್ದಾರೆ. ಕಿರಿಯ ಮಗಳಿದಲ್ಲ, ಸೊ ಅವಳಿಗೆ ಸೇರಿದಂತಹ ಇದು ಊರಾಗಿದೆ. ಅದಕ್ಕೋಸ್ಕರ ಈ ಊರನ್ನ ಚಿಕ್ಕಮಗಳೂರು ಅಂತ ಕರೀತಾರೆ. ಸೊ ಶಾಸನಗಳು ಕೂಡ ಹೇಳುತ್ತೆ. Okay, back to the point. ಶಾಸನಗಳು ಕೂಡ ಹೇಳುತ್ತೆ ಈ ಊರಿಗೆ ಕಿರಿಯ ಮುಗಿಲಿ ಅಂದರೆ ಚಿಕ್ಕಮಗಳೂರು. ಇದೇ ಥರ ಇನ್ನೊಂದು ದೊಡ್ಡ ಮಗಳು ಕೂಡ ಮದುವೆ ಆಗೋ ಸಂದರ್ಭದಲ್ಲಿ ವರದಕ್ಷಿಣೆ ರೂಪದಲ್ಲಿ ಒಂದು ಊರು ಕೊಟ್ಟಿದ್ರಂತೆ. ಯಾರಪ್ಪ ಅಂದರೆ ಸಕ್ಕರೆಪಟ್ಟಣದ ಅಧಿಪತಿ, ಹಿರಿಮಗಳೂರು ಅಂತ ಕರೀತಾರೆ. ಮತ್ತು ಈ ಊರಂತ ನಿಮ್ಗೆ ಗೊತ್ತಿದೆ, ಚಿಕ್ಕಮಗಳೂರು ಅಂತ ಇದನ್ನು ಕರೀತಾರೆ. ಸೊ ಇಲ್ಲಿಂದ ನಮ್ಮ ಜರ್ನಿ ಇವತ್ತು ಸ್ಟಾರ್ಟ್ ಆಗುತ್ತೆ, ಚಿಕ್ಕಮಗಳೂರಿಂದ ಯಶವಂತಪುರದವರೆಗೂ ಎಕ್ಸ್ಪ್ರೆಸ್ಸಲ್ಲಿ. ಸೊ ಬನ್ನಿ, ಇನ್ನು ಮುಕ್ಕಾಲು ಗಂಟೆ ಟೈಮ್ ಇದೆ. ಸ್ಟೇಷನ್ ಒಳಗಡೆ ಹೋಗಿ ಯಾವ ಇಂಜಿನ್ ಅಂತ ಫಸ್ಟ್ ನೋಡಿಬಿಟ್ಟು ಅದಾದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡೋಣ. ನೋಡಿ, ಇದೇ ರೈಲ್ವೆ ಸ್ಟೇಷನ್ ರೋಡು. ಇಲ್ಲಿಂದ ಸ್ಟ್ರೈಟಾಗಿ ಬಂದಿದ ತಕ್ಷಣ ಇಲ್ಲೇ ನಿಮಗೆ ರೈಲ್ವೆ ಸ್ಟೇಷನ್ ಕಾಣುತ್ತೆ. ಈ ಮೇಯ್ನ್ ಸ್ಟ್ರಕ್ಚರ್ ಇದೆಯಲ್ಲ, ಇದನ್ನು ರೀಡೆವಲಪ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಮುಂಚೆ ಸೆಂಟ್ರಲ್ ಎಂಟ್ರೆನ್ಸ್ ಇತ್ತು, ಬಟ್ ಇವಾಗ ಇಲ್ಲಿ ಸೈಡಿಂದ ಎಂಟ್ರೆನ್ಸ್ ಕೊಟ್ಟಿದ್ದಾರೆ. ನೋಡಿ, ಚಿಕ್ಕಮಗಳೂರು ಅಂತ. ಇದೊಂದು ಲಾಸ್ಟ್ ಸ್ಟೇಷನ್. ಇಲ್ಲಿಂದ ಮುಂದೆ ಟ್ರೈನ್ಸ್ಗಳು ಹೋಗಲ್ಲ. ಪ್ಲಸ್ ಚಿಕ್ಕಮಗಳೂರು ನೋಡಿ, ಇಲ್ಲೊಂದು ವಿಂಡ್ ಮಿಲ್ ಇದೆ ಮತ್ತು ಇಲ್ಲೊಂದು ವಿಂಡ್ ಮಿಲ್ ಇದೆ. ಪ್ಲಸ್ ರೂಫ್ ಮೇಲೆ ನೋಡಿ ಫುಲ್ಲು ಸೋಲಾರ್ ಪ್ಯಾನಲ್ಸ್ಗಳು ಹಾಕಿದ್ದಾರೆ. ನಾನು ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಇಲ್ಲ Chikkamagaluru full hundred percent renewable energy ಮೇಲೆ ರನ್ ಆಗುತ್ತೆ ಅಂತ. ಬಟ್ ಇದೆಲ್ಲ ನೋಡೋಕ್ಕೋದ್ರೆ ಒಂದು ಅಟ್ಲೀಸ್ಟ್ ಒಂದು ಟ್ವೆಂಟಿಯಿಂದ ಫಿಫ್ಟಿ ಪರ್ಸೆಂಟ್ವರೆಗೂ ರಿನ್ಯೂವಬಲ್ ಎನರ್ಜಿಯಲ್ಲಿ ಚಿಕ್ಕಮಗಳೂರು ರೈಲ್ವೆ ಸ್ಟೇಷನ್ ರನ್ ಆಗುತ್ತೆ ಅಂತ ಹೇಳ್ಬೋದು. ಒಂದು ಒಳ್ಳೆ ಇನಿಷಿಯೇಟಿವ್ ಕೂಡ ಹೌದು. ನೋಡಿ, ಈ ಥರ ಎಂಟ್ರೆನ್ಸ್ ಇದೆ ಇಲ್ಲಿ. ಚೆನ್ನಾಗಿ ಮಾಡಿದ್ದಾರೆ ನೋಡಿ ಸ್ಟೇಷನ್. ಅಕ್ಕಪಕ್ಕದಲ್ಲಿ ಫುಲ್ಲು ಗಿಡಗಳು ಹಾಕಿ.
ಯಶವಂತಪುರ ಒಂದು ಎಷ್ಟು?
ಪೆಟ್ರೋಲ್ ಚೇಂಜ್ ಮಾಡ್ತಾರೆ.
ಹಾಂ, ಡೈರೆಕ್ಟ್ ಟ್ರೈನ್.
ಡೈರೆಕ್ಟ್ ಹಾಂ, ನೈಂಟಿ ಫೈವ್ ಫೈವ್ ರುಪೀಸ್.
ಸೊ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಹೋದರೆ ನಿಮಗೆ ಟಿಕೆಟ್ ಕೌಂಟರ್ ಅದು. ಇದು ಬಂದು ಪ್ಲ್ಯಾಟ್ಫಾರ್ಮ್ ನಂಬರ್ ಒನ್. ಮತ್ತು ಆ ಕಡೆ ನಿಂತಿದೆಯಲ್ಲ ಅದೇ ನಮ್ಮ ಟ್ರೈನು, ಚಿಕ್ಕಮಗಳೂರು ಯಶವಂತಪುರ ಎಕ್ಸ್ಪ್ರೆಸ್. ಹೆಸ್ರಿಗೆ ಮಾತ್ರ ಎಕ್ಸ್ಪ್ರೆಸ್ ಅದು, ಬಟ್ ಸ್ಟಾಪ್ಸ್ಗಳೆಲ್ಲ ನೋಡಿದ್ರೆ ಪ್ಯಾಸೆಂಜರ್ ಟ್ರೈನ್ ಸ್ಟಾಪ್ಸು. ದುಡ್ಡು ಕೂಡ ಎಕ್ಸ್ಪ್ರೆಸ್ ಟ್ರೈನ್ ಅಷ್ಟೇ ತೊಗೊತಾರೆ. ಸೊ ಇದೇ ನೋಡಿ ನಮ್ಮ ಲೋಕೋಮೋಟಿವ್ ಕೃಷ್ಣರಾಜಪುರಂನ W D P four D four zero four nine three ಇವತ್ತು ನಮ್ಮನ್ನು ಲೀಡ್ ಮಾಡುತ್ತೆ. End to end same locomotive ಇರುತ್ತೆ. ಒಂದು ರಿವರ್ಸಲ್ ಇದೆ ಅಷ್ಟೇ ನಮ್ಮ ಟ್ರೈನ್ಗೆ ಇವತ್ತು. ಅಂದರೆ ಲೋಕೋನ ಮುಂದೆ ಇರೋ ಲೋಕೋನ ತೆಗೆದುಬಿಟ್ಟು ಹಿಂದ್ಗಡೆ ಹಾಕ್ತಾರೆ. ಯಾವ ಸ್ಟೇಷನಲ್ಲಿ ಆ ರಿವರ್ಸಲ್ ಇದೆ ಮತ್ತು ಏನಕ್ಕೆ ಆ ರಿವರ್ಸಲ್ ಇದೆ ಅಂತ ಆ ಸ್ಟೇಷನ್ ರೀಚ್ ಆದಮೇಲೆ ನಿಮಗೆ ಹೇಳ್ತೀನಿ ರೀ.
ಹೊರಟಿದ್ದೀವಿ ಚಿಕ್ಕಮಂಗ್ಳೂರಿಂದ. ಇಲ್ಲಿಂದ ಟೋಟಲಾಗಿ ನಾವು ಇನ್ನೂರ ನಲ್ವತ್ನಾಲ್ಕು ಕಿಲೋಮೀಟ್ರ್ ಟ್ರಾವೆಲ್ ಮಾಡ್ತೀವಿ ಚಿಕ್ಕಮಂಗ್ಳೂರಿಂದ ಯಶವಂತಪುರದವರೆಗೂ. ಟೋಟಲಾಗಿ ನಮಗೆ ಆರು ಗಂಟೆ ಮೂವತ್ತು ನಿಮಿಷ ಟೈಮ್ ಕೊಟ್ಟಿದ್ದಾರೆ. ಎಂಟು ಗಂಟೆಗೆ ಪ್ರತಿದಿನ ಚಿಕ್ಕಮಂಗ್ಳೂರಿಂದ ಈ ಟ್ರೈನ್ ಹೊರಡುತ್ತೆ. ಮತ್ತು ಅದೇ ದಿನ ಮಧ್ಯಾಹ್ನ ಎರಡೂವರೆ ಅಷ್ಟೊತ್ತಿಗೆ ನೀವು ಯಶವಂತಪುರ ರೀಚ್ ಆಗ್ತೀರ. ಇನ್ನು ರೂಟ್ ಬಗ್ಗೆ ಹೇಳಬೇಕಂದ್ರೆ ಚಿಕ್ಕಮಗಳೂರು ಇಲ್ಲಿಂದ ಹೊರಟಿದ ತಕ್ಷಣ ಸಕ್ಕರೆಪಟ್ಟಣ ಮೇಲೆ ನಾವು ಕಡೂರು ಜಂಕ್ಷನ್ ರೀಚ್ ಆಗ್ತೀವಿ. ಕಡೂರು ಕಡೆಯಿಂದ ಮಾಮೂಲಿ ನಾವು ದಾವಣಗೆರೆ, ತುಮಕೂರು ಮತ್ತು ಯಶವಂತಪುರ ಮೇನ್ ಲೈನ್ಗೆ ರೀಚ್ ಆಗ್ತೀವಿ. ಕಡೂರಿಂದ ಸ್ಟ್ರೈಟ್ ಅರಸೀಕೆರೆ, ಅರಸೀಕೆರೆಯಿಂದ ತಿಪಟೂರು, ತಿಪಟೂರು ಕಡೆಯಿಂದ ತುಮಕೂರು, ತುಮಕೂರು ಕಡೆಯಿಂದ ನಿಡವಂಡ, ಗೊಲ್ಲಹಳ್ಳಿ ಕಡೆ ನಾವು ಚಿಕ್ಕಬಾಣಾವರ ರೀಚ್ ಆಗ್ತೀವಿ. ಚಿಕ್ಕಬಾನವರದಿಂದ ಮತ್ತೆ ಸ್ಟ್ರೈಟ್ ಲೈನ್ ಯಶವಂತಪುರ ರೀಚ್ ಆಗ್ತೀವಿ. Coffee processing plant.
ಇಲ್ಲಿ ನೋಡಿ ಫುಲ್ಲು ಬಂಡೆಗಳಿದೆ, ಅದಕ್ಕೆ ಮೆಶ್ ಕೂಡ ಹಾಕಿದ್ದಾರೆ, ಯಾವುದೇ ಕಲ್ಲುಗಳು ಬೀಳದೆ ಇರಲಿ ಟ್ರ್ಯಾಕ್ ಮೇಲೆ ಅಂತ. ಈ ಕಡೆನೂ ಹಾಗೆ ಇದೆ, ಈ ಕಡೆ ಸಹ ಹಾಗೆ ಇದೆ. ಒಂದು ಬೆಟ್ಟನ ಒಡೆದು ಅದರ ಮಧ್ಯದಲ್ಲಿ ಒಂದು ರೈಲ್ವೆ ಸ್ಟೇಷನ್ ಅಥವಾ ರೈಲ್ವೆ ಟ್ರ್ಯಾಕ್ ಮಾಡಿದ್ದಾರೆ ನೋಡಿ. ಸ್ಟೇಷನ್ ನೋಡಿ ಸಖತ್ತಾಗಿದೆ. ಟೋಟಲಾಗಿ ಹದಿಮೂರು ಕಿಲೋಮೀಟರ್ ಪ್ರಯಾಣಿಸಿದ ಮೇಲೆ ನಮ್ಮ ಮೊದಲನೇ ನಿಲುಗಡೆ ಆದಂತಹ ಕಣಿವೆಹಳ್ಳಿಗೆ ಬಂದಿದ್ದೀವಿ. ಇಲ್ಲಿಗೆ ಯಶವಂತಪುರ ಎಕ್ಸ್ಪ್ರೆಸ್ ಪ್ರತಿದಿನ ಎಂಟು ಹದಿನಾಲ್ಕಕ್ಕೆ ಬರುತ್ತೆ ಮತ್ತು ಎಂಟು ಹದಿನೈದಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಪುಟ್ಟದಾದಂಥ ಸ್ಟೇಷನ್ ಕಂಟ್ರಿ ನೋಡಿ, ಒಂದೇ ಒಂದು ಸಣ್ಣ ಬಿಲ್ಡಿಂಗ್ ಇದೆ ಅಷ್ಟೇ. ಈ ಕಡೆ ಸಹ ಏನು ಬಿಲ್ಡಿಂಗ್ ಇಲ್ಲ. ಒಂದೇ ನಿಮಿಷ ಹಾಲ್ಟು ಪ್ರೊಸೀಡ್ ಕೊಟ್ಟಿದ್ದಾಯಿತು. ಬನ್ನಿ ಹೊರಡೋಣ ಕಣಿವೆಹಳ್ಳಿಯಿಂದ. ಕಣಿವೆಹಳ್ಳಿಯಿಂದ ಹೊರಟಿದ ತಕ್ಷಣ ಒಂದು almost one eighty degree curve ಇದೆ ನೋಡಿ. ನಾವಿರೋದು ಇಲ್ಲಿ, ಇಲ್ಲಿಂದ ಈ ಕಡೆ ಹೋಗುತ್ತೆ. ಬನ್ನಿ ನೋಡೋಣ ಕರ್ವ್ ಹೆಂಗಿದೆ ಅಂತ.
ನೋಡಿ, ಟ್ರ್ಯಾಕ್ ಅಲ್ಲಿ ಕಾಣಿಸ್ತಿದೆ, ಅಲ್ಲಿಗೆ ನಾವು ಟರ್ನ್ ತಗೊಂತೀವಿ ನೋಡಿ. ಇಲ್ಲಿದೆ ನೆಕ್ಸ್ಟ್ ಟ್ರ್ಯಾಕ್. ಅಲ್ಲಿಗೆ ಇಪ್ಪತ್ತೆಂಟು ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಎರಡನೇ ನಿಲುಗಡೆಯಾದಂತಹ ಸಕಾರಿಯಪಟ್ಟಣಗೆ ಬಂದಿದ್ದೀವಿ. ಇಲ್ಲಿಗೆ ಯಶವಂತಪುರ ಎಕ್ಸ್ಪ್ರೆಸ್ ಎಂಟು ಇಪ್ಪತ್ತೊಂಬತ್ತಕ್ಕೆ ಬರುತ್ತೆ ಮತ್ತು ಎಂಟು ಮೂವತ್ತಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಇದು ಸಹ ಒಂದು ಪುಟ್ಟದಾದಂತಹ single line section railway station ಇದು. ಒಂದು ನಿಮಿಷ ಕೊಟ್ಟು ಕ್ಲಿಯರೆನ್ಸ್ ಕೊಟ್ಟಿದ್ದಾಯಿತು. ಬನ್ನಿ ಹೊರಡೋಣ ಸಕಾರಿಯಪಟ್ಟಣದಿಂದ. ಸೊ ನೆಕ್ಸ್ಟ್ ಟೈಮಿಂದ ನೀವು ಈ ರೂಟಲ್ಲಿ ಏನಾದರೂ ಟ್ರಾವೆಲ್ ಮಾಡ್ತಿದ್ರೆ, ಯೂಶ್ವಲಾಗೆ ತುಂಬ ಜನ ತುಂಬ ಜನ ಚಿಕ್ಕಮಂಗ್ಳೂರಿಂದ ಯಶವಂತಪುರಕ್ಕೆ ಬರಲ್ಲ, ಬಟ್ ಯಶವಂತಪುರದಿಂದ ತುಂಬ ಜನ ಚಿಕ್ಕಮಗಳೂರು ಕಡೆಗೆ ಈ ಟ್ರೈನ್ ಪ್ರಿಫರ್ ಮಾಡ್ತಾರೆ. ಬಟ್ ಇನ್ ಕೇಸ್ ನೀವೇನಾದರೂ ಚಿಕ್ಕಮಂಗ್ಳೂರಿಂದ ಯಶವಂತಪುರಕ್ಕೆ ಬರ್ತಿದ್ರೆ ಚಿಕ್ಕಮಂಗ್ಳೂರಿಂದ ಕಡೂರ್ವರೆಗೂ ನಿಮ್ಗೆ ಏನೂ ಸಿಗೋದಿಲ್ಲ. ಸೊ ವಾಟರ್ ಬಾಟ್ಲ್ ಸಹ ನೀವೇ ಕ್ಯಾರಿ ಮಾಡಬೇಕಾಗಿ ಬರುತ್ತೆ. ಸೊ ನೆಕ್ಸ್ಟ್ ಟೈಮ್ ಜರ್ನಿ ಮಾಡ್ಬೇಕಾದ್ರೆ ಇದನ್ನು ಜ್ಞಾಪಕ ಇಟ್ಕೊಂಡು ಜರ್ನಿ ಮಾಡಿ.
ಹಾಂ, ಟೋಟಲಾಗಿ ತರ್ಟಿ ಫೈವ್ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಮೂರನೇ ನಿಲುಗಡೆ ಆದಂತಹ ಬಿಸಿಲೆಹಳ್ಳಿಗೆ ಬಂದಿದ್ದೀವಿ. ಇಲ್ಲಿಗೆ ಯಶವಂತಪುರ ಎಕ್ಸ್ಪ್ರೆಸ್ ಎಂಟು ಮೂವತ್ತೊಂಬತ್ತಕ್ಕೆ ಬರುತ್ತೆ ಮತ್ತು ಎಂಟು ನಲ್ವತ್ತಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ, ಬಟ್ ಆದರೆ ನಾವು ಐದು ನಿಮಿಷ ಲೇಟಾಗೆ ಬಂದಿದ್ದೀವಿ. ಇದು ಸಹ ಒಂದು ನಿಮಿಷ ಕೊಟ್ಟಿದೆ, ಕ್ಲಿಯರೆನ್ಸ್ ಕೊಟ್ಟಿದ್ದಾಯಿತು. ಬನ್ನಿ ಹೊರಡೋಣ ಬಿಸಿಲೆಹಳ್ಳಿಯಿಂದ. ಇದು ಸಹ ಒಂದು ಪುಟ್ಟದಾದಂಥ ಸ್ಟೇಷನ್. ಇಲ್ಲಿ ಕೂಡ ನಿಮಗೆ ನೀರು ಬಾಟ್ಲಾಗಲಿ ಅಥವಾ ತಿಂಡಿ ತಿನಿಸುಗಳ ಐಟಮ್ಸ್ ಆಗಲಿ ನಿಮಗೆ ಸಿಗೋದಿಲ್ಲ. ಸೊ ನೋಡಿಕೊಂಡು ಈ ರೂಟಲ್ಲಿ ಟ್ರಾವೆಲ್ ಮಾಡ್ತಾ ಇರ್ಬೇಕಾದ್ರೆ ನೋಡಿಕೊಂಡು ಟ್ರಾವೆಲ್ ಮಾಡಿ. ಸೊ ಈ ಕಡೆ ಲೈನ್ ಬರ್ತಿದೆಯಲ್ಲ, ಈ ಲೈನ್ನ ಜ್ಞಾಪಕ ಇಟ್ಕೊಳ್ಳಿ, ನಾ ಆಮೇಲೆ ಹೇಳ್ತೀನಿ ಯಾವ ಲೈನ್ ಅದು ಅಂತ. ಈಗ ನಾವು ಸದ್ಯಕ್ಕೆ ಕಡೂರು ಜಂಕ್ಷನ್ ಎಂಟ್ರ್ ಆಗ್ತಾ ಇದ್ದೀವಿ. ಸ್ಟಾರ್ಟಿಂಗಲ್ಲಿ ಒಂದು ರಿವರ್ಸಲ್ ಕೂಡ ಇದೆ ನಮ್ಮ ಟ್ರೈನ್ಗೆ ಅಂತ ಹೇಳಿದ್ದೆ ಗೊತ್ತಾ, ಅದು ಇಲ್ಲೇ ಆಗುತ್ತೆ. ಏನಕ್ಕೆ ರಿವರ್ಸಲ್ಲು ಮತ್ತು ಯಾವ ರೂಟಲ್ಲಿ ಹೊರಡ್ತೀವಿ ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ಒಂದು ಸತಿ ಕಡೂರು ಎಂಟ್ರ್ ಆಗಲಿ ರೀ ನಮ್ಮ ಟ್ರೈನ್. ಹ್ಞೂ ಓಕೆ, ಹಾಂ sure. Vasco da Gama Yeshwanthpur express. ಟೋಟಲಾಗಿ ನಲ್ವತ್ನಾಲ್ಕು ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಕಡೂರು ಜಂಕ್ಷನ್ಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ D R U Chikmagalur Yeshwanthpur express. ಇಲ್ಲಿಗೆ ಪ್ರತಿದಿನ ಒಂಬತ್ತು ಐದಕ್ಕೆ ಬರುತ್ತೆ ಬೆಳಗ್ಗೆ, ಮತ್ತು ಒಂಬತ್ತು ಇಪ್ಪತ್ತಕ್ಕೆ ಇಲ್ಲಿಂದ ಹೊರಡತ್ತೆ. ಹದಿನೈದು ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಬಟ್ ಇವತ್ತು ನಾವು ಎಂಟು ಐವತ್ತೊಂಬತ್ತಕ್ಕೆಲ್ಲ ಬಂದಿದ್ದೀವಿ. ಸೊ ಹೇಳಬೇಕಂದ್ರೆ ಆರು ನಿಮಿಷ ಬಿಫೋರ್ ಟೈಮಾಗಿ ನಾವು ಕಡೂರು ಜಂಕ್ಷನ್ ಎಂಟ್ರ್ ಆಗಿದ್ದೀವಿ. ಸ್ಟಾರ್ಟಿಂಗಲ್ಲಿ ಒಂದು ಒಂದು ಲೈನ್ ತೋರಿಸಿದ್ನಲ್ಲ, ಈ ಲೈನ್ನ ಜ್ಞಾಪಕ ಇಟ್ಕೊಳ್ಳಿ ಅಂತ, ಅದೇ ಲೈನ್ ರೀ ಇದು. ಸೊ ಇವಾಗ ನಾವು ಅದೇ ಲೈನಲ್ಲಿ ಹೊರಡ್ತೀವಿ. ಆ ಲೈನಲ್ಲಿ ಹೊರಟ್ರೆ ನಾವು ಇವಾಗ ಅರಸೀಕೆರೆ ಕಡೆ ಹೋಗ್ತೀವಿ. ಇಲ್ಲಿ ನಮ್ಮ ಟ್ರೈನ್ಗೆ ಒಂದು ಲೋಕೋ ರಿವರ್ಸಲ್ ಇದೆ, ಅಂದರೆ ನಾವು ಯಾವ ಡೈರೆಕ್ಷನಲ್ಲಿ ಬರ್ತಿದ್ವೋ ಅಲ್ಲಿಂದ ಇಂಜಿನ್ ತೆಗ್ದ ತೆಗೆದು ಹಿಂದ್ಗಡೆಗೆ ಹಾಕ್ತಾರೆ. ಸೊ that ನಾವು ಚಿಕ್ಕಮಗಳೂರು ಲೈನಿಂದ ಬಿಟ್ಟು ಅರಸೀಕೆರೆ ಲೈನ್ ಕಡೆ ಹೊರಡ್ತೀವಿ. ಪ್ಲಸ್ ಕಡೂರಲ್ಲಿ ಏನೇನೋ ಇದೆಯಪ್ಪ ಅವೈಲೇಬಲ್ ನಿಮಗೆ ಅಂತ ಹೇಳಿದ್ರೆ ವಾಟರ್ ಬಾಟಲ್ಸ್ ನಿಮಗೆ ಸಿಗುತ್ತೆ. ತಿಂಡಿ ಐಟಮ್ಸ್ಗಳು ನಾನೇನು ನೋಡಿಲ್ಲ. ಸೊ ಹೇಳಬೇಕಂದ್ರೆ ತಿಂಡಿ ಐಟಮ್ಸ್ ನಿಮ್ಗೆ ಅವೈಲೇಬಲ್ ಇರಲ್ಲ, ಬಟ್ ವಾಟರ್ ಬಾಟಲ್ಸ್ ನಿಮಗೆ ಸಿಗುತ್ತೆ ಕಡೂರಲ್ಲಿ. ಸೊ ಹದಿನೈದು ನಿಮಿಷ ಹಾಲ್ಟ್ ಕೊಟ್ಟಿದ್ದಾರೆ, ಆರು ನಿಮಿಷ ಬಿಫೋರಾಗಿ ನಾವು ಬಂದಿದ್ದೀವಿ. ಸೊ ಇಪ್ಪತ್ತೊಂದು ನಿಮಿಷ ಹಾಲ್ಟು ಕಡೂರು ಜಂಕ್ಷನಲ್ಲಿ ಕೊಟ್ಟಿದ್ದಾರೆ. ಸೊ ಲೋಕೋ ರಿವರ್ಸಲ್ಲಿ ನೋಡಿ, ಅದಾದಮೇಲೆ ಕಡೂರಿಂದ ಹೊರಡೋಣ.
K S R Bengaluru Hosapete intercity. Pondicherry Dadar Central Chalukya Express. Total ಆಗಿ ಏಯ್ಟಿ ತ್ರೀ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂತಹ ಅರಸೀಕೆರೆ ಜಂಕ್ಷನ್ಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ A S K Chikkamagaluru Yeshwanthpur express ಇಲ್ಲಿಗೆ ಪ್ರತಿದಿನ ಹತ್ತು ಐದಕ್ಕೆ ಬರುತ್ತೆ ಮತ್ತು ಹತ್ತು ಹತ್ತಕ್ಕೆ ಇಲ್ಲಿಂದ ಹೊರಡುತ್ತೆ. ಐದು ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ ಜಂಕ್ಷನ್ ಅಂತ. ಪ್ಲಸ್ ಇಲ್ಲಿಗೆ ನಾವು ಐದು ನಿಮಿಷ ಲೇಟಾಗಿ ಬಂದಿದ್ದೀವಿ. ಸೊ ಹತ್ತು ಹತ್ತಕ್ಕೆ ಬಂದಿದ್ದೀವಿ. ಸೊ ಹತ್ತು ಹದಿನೈದಕ್ಕೆ ಇಲ್ಲಿಂದ ನಮಗೆ ಕ್ಲಿಯರೆನ್ಸ್ ಕೊಡ್ತಾರೆ. ಬೆಳಗ್ಗೆ ಏನು ತಿಂಡಿ ತೊಗೊಂಡಿಲ್ಲ, ಸೊ ಅದಕ್ಕೋಸ್ಕರ ಅರಸೀಕೆರೆಯಲ್ಲಿ ತೊಗೊಳ್ಳೋಣ. ಫೇಮಸ್ ಆದಂತಹ ಇಡ್ಲಿ ವಡೆ ಮತ್ತು ಪಲಾವ್ ನೋಡೋಣ. ಎರಡು ಸಿಕ್ಕಿದ್ರೆ ಎರಡು ತೊಗೊತೀನಿ, ಇಲ್ಲಾಂದರೆ ಯಾವ್ದಾದ್ರು ಒಂದು ಟ್ರೈ ಮಾಡಿ ನಿಮಗೆ ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ.
ತಲೆಗೆ ಇನ್ನೂರ ಇಪ್ಪತ್ತ್ಮೂರು ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಿಲುಗಡೆ ಆದಂತಹ ಗೊಲ್ಲಹಳ್ಳಿಯಿಂದ ಹೊರಡ್ತಾ ಇದ್ದೀವಿ. ಪ್ರತಿದಿನ ಇಲ್ಲಿಗೆ ಹನ್ನೆರಡು ನಲ್ವತ್ತ್ಮೂರಕ್ಕೆ ಬರುತ್ತೆ ಮತ್ತು ಹನ್ನೆರಡು ನಲವತ್ತ್ನಾಲ್ಕಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಬಟ್ ಆದರೆ ನಾವಿಲ್ಲಿಗೆ ಇಪ್ಪತ್ತು ನಿಮಿಷ ಲೇಟಾಗಿ ಗೊಲ್ಲಹಳ್ಳಿಗೆ ಬಂದು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಚಿಕ್ಕಬಾಣಾವರ ಅಂದರೆ ಬೆಂಗಳೂರು ಔಟ್ಸ್ಕರ್ಟ್ಸು ಹಬ್ಬ ಅಂದರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಮಧ್ಯದಲ್ಲಂತೂ ಬಿಸಿಲು ತಡೆಯೋಕ್ಕಾಗದೆ ಮ ಒಂದು ಸ್ವಲ್ಪ ಹೊತ್ತು ಪವರ್ ನ್ಯಾಪ್ ತೊಗೊಂಡು.
ನೋಡಿ, ಇಲ್ಲೊಂದು ಲೈನ್ ಬರ್ತಿದೆ ನೋಡಿ, ಇದು ಒಂದು ಕುಣಿಗಲ್ ನೆಲಮಂಗ್ಲ ಕಡೆಯಿಂದ ಬರ್ತಿರೋದು. ಅಂದರೆ ಹೇಳ್ಬೇಕಂದ್ರೆ ಹಾಸನ್ ಕಡೆಯಿಂದ ಬರ್ತಿರೋ ಲೈನ್ ಅದು. ಅದು ನಮಗೆ ಚಿಕ್ಕಬಾನವರನಲ್ಲಿ ಮರ್ಜ್ ಆಗುತ್ತೆ. ಚಿಕ್ಕಬಾನವರಲ್ಲೇ ಟ್ರೈನ್ನ ಡಿಬೋರ್ಡ್ ಮಾಡಿದೆ. ಯಶವಂತಪುರವರೆಗೂ ಟಿಕೆಟ್ ಇತ್ತು, ಬಟ್ ಬೇಡ, ಇಲ್ಲಿಂದ ನನಗೆ ಬಸ್ ಕನೆಕ್ಟಿವಿಟಿ ಫಿಸಿಬಲ್ ಆಗಿದೆ ನಮ್ಮ ಏರಿಯಾದವರೆಗೂ. ಟೋಟಲಾಗಿ ಚಿಕ್ಕಮಂಗ್ಳೂರಿಂದ two hundred and thirty five kilometres travel ಮಾಡಾದಮೇಲೆ ನಮ್ಮ ಫೈನಲ್ ಡೆಸ್ಟಿನೇಷನ್ ಆದಂತಹ ಚಿಕ್ಕಬಾನವರಗೆ ರೀಚ್ ಆಗಿದ್ವಿ. ಪ್ರತಿದಿನ ಚಿಕ್ಕಮಗಳೂರು ಯಶವಂತಪುರ ಎಕ್ಸ್ಪ್ರೆಸ್ ಇಲ್ಲಿಗೆ ಹನ್ನೆರಡು ಐವತ್ತೊಂಬತ್ತಕ್ಕೆ ಬರುತ್ತೆ ಮತ್ತು ಒಂದು ಗಂಟೆಗೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ, ಬಟ್ ನಾವಿವತ್ತು ಒಂದು ಹನ್ನೆರಡಕ್ಕೆ ಬಂದಿದ್ದೀವಿ. ಸೊ ಹೇಳಬೇಕಂದ್ರೆ ಹದಿಮೂರು ನಿಮಿಷ ಲೇಟಾಗಿ ನಾವು ಚಿಕ್ಕಬಾಣಾವರ ಎಂಟ್ರಾಗಿದ್ದೀವಿ. ಸೊ ಇನ್ನು ಜರ್ನಿ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಬೇಕಂದ್ರೆ ಚೆನ್ನಾಗಿತ್ತು. ಆ ಫಾರ್ಟಿ ಫೋರ್ ಕಿಲೋಮೀಟರ್ ಸ್ಟ್ರೆಚ್ ಇದೆಯಲ್ಲ, ಅಂದರೆ ಚಿಕ್ಕಮಂಗ್ಳೂರಿಂದ ಕಡೂರ್ವರೆಗೂ, ಅದಂತೂ ಬೊಂಬಾಟಾಗಿತ್ತು ರೀ. ಒಂಥರ ಘಾಟ್ ಸೆಕ್ಷನ್ ಫೀಲ್ಸ್ ಇತ್ತು ಆ ರೂಟಲ್ಲಿ. ಸೊ ಆ ರೂಟ್ಗಂತೂ ವರ್ತ್ ಟ್ರೈ ಈ ಟ್ರೈನಲ್ಲಿ ಟ್ರಾವೆಲ್ ಮಾಡೋದು, ಅದು ಚಿಕ್ಕಮಂಗ್ಳೂರಿಂದ ಯಶವಂತಪುರವರೆಗೂ. ಬಟ್ ಇನ್ ಕೇಸ್ ಏನಾದರೂ ನಿಮಗೆ ಟೈಮ್ ಇಂಪಾರ್ಟೆಂಟ್ ಅಂತ ಅನ್ಕೊತಿದ್ರೆ ನೈಟ್ ಟ್ರೈನ್ ತೊಗೊಳ್ಳಿ ಇಲ್ಲಿಂದ. ಅಂದರೆ ಮಧ್ಯಾಹ್ನ ಮೂರುವರೆಗೆ ಏನೋ ಹೊರಡುತ್ತೆ ಯಶವಂತಪುರದಿಂದ.
ಮತ್ತು ಸಾಯಂಕಾಲ ಎಂಟು, ಎಂಟೂವರೆ, ಒಂಬತ್ತು ಗಂಟೆ ಅಷ್ಟೊತ್ತಿಗೆ ನೀವು ಚಿಕ್ಕಮಗಳೂರು ರೀಚ್ ಆಗೋಗ್ತೀರ. ಸೊ ಈ ಟ್ರೈನ್ ಕೂಡ ನೀವು ಚೂಸ್ ಮಾಡ್ಕೋಬೋದು. ಇನ್ನು ತಿಂಡಿ ತಿನಿಸುಗಳ ಬಗ್ಗೆ ಹೇಳಬೇಕಂದ್ರೆ ಚಿಕ್ಕಮಂಗ್ಳೂರಿಂದ ಕಡೂರವರೆಗೂ ನಿಮ್ಗೆ ಏನೂ ಸಿಗಲ್ಲ. ಕಡೂರಲ್ಲಿ ನಿಮ್ಗೆ ವಾಟರ್ ಬಾಟಲ್ಸ್ ಅವೈಲೇಬಲ್ ಇದೆ. ಮತ್ತು ಅರಸೀಕೆರೆನೇ ನಿಮ್ಮ ಬೆಸ್ಟ್ ಪಾಯಿಂಟ್ ಅಂತ ನಾನು ಹೇಳ್ತೀನಿ ರೀ. No doubt best point Arsikere. ಏನಕ್ಕಂದರೆ ಇಡ್ಲಿ ವಡೆ ಸಿಗುತ್ತೆ ಮತ್ತು ಪಲಾವ್ ಸಿಗುತ್ತೆ. ಎರಡು ಈಸಿಯಾಗಿ ಟೆನ್ ಆನ್ ಟೆನ್ ಇರುತ್ತೆ ರೀ ಪ್ರತಿ ಸತಿನೂ. ಈ ಸತಿನೂ ಅಷ್ಟೇ ಟೆನ್ ಆನ್ ಟೆನ್ನೇ ಸಖತ್ತಾಗಿತ್ತು. ಫಿಫ್ಟಿ ರುಪೀಸ್ ಆಗುತ್ತೆ ಪರ್ ಪ್ಲೇಟ್. ಈ ಇಡ್ಲಿ ವಡೆನೂ ಫಿಫ್ಟಿ ಬರುತ್ತೆ ಮತ್ತು ಪಲಾವ್ ಕೂಡ ಫಿಫ್ಟಿ ರುಪೀಸ್ ಪರ್ ಪ್ಲೇಟ್ ಆಗುತ್ತೆ. ಇನ್ನು ಕಾಸ್ಟಿಂಗ್ ಬಗ್ಗೆ ಹೇಳಬೇಕಂದ್ರೆ ನೈಂಟಿ ಫೈವ್ ರುಪೀಸ್ ಆಗುತ್ತೆ ಚಿಕ್ಕಮಂಗ್ಳೂರಿಂದ ಯಶವಂತಪುರದವರೆಗೂ. ಇನ್ನು ವಾಶ್ರೂಮ್ ಕ್ಲೀನ್ಲಿನೆಸ್ ಬಗ್ಗೆ ಹೇಳಬೇಕಂದ್ರೆ ಕೆಲವು ವಾಶ್ರೂಮ್ಸಲ್ಲಂತೂ ಟ್ಯಾಪೇ ಮುರಿದಾಕ್ಬಿಟ್ಟಿದ್ರಿ, ಬಟ್ ಕೆಲವು ವಾಶ್ರೂಮ್ಸ್ ನೀಟಾಗಿತ್ತು. So on an average eight and half on ten ಅಂತ ಕನ್ಸಿಡರ್ ಮಾಡ್ಬೋದು. ಓವರ್ ಆಲ್ ಜರ್ನಿ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಬೇಕಂದ್ರೆ ನೈನ್ ಆ್ಯಂಡ್ ಹಾಫ್ ಅಂತ ಕನ್ಸಿಡರ್ ಮಾಡ್ಬೋದು. ಸೊ ಇದೇ ಥರ ನಿಮಗೋಸ್ಕರ ಬೇರೆ ಯಾವ್ದಾದ್ರು ಜರ್ನಿ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಂತೂ ಹಾಕೋದು ಮರಿಬೇಡಿ. ನಿಮಗೋಸ್ಕರ ಆ ಜರ್ನಿ ನಮ್ಗೆ ಕಂಪ್ಲೀಟ್ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಪ್ರೆಸೆಂಟೇಷನ್ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth, signing off from Chikkabanavara. Bye, ಮತ್ತೆ ಸಿಗೋಣ ಹೊಸ ಹೊಸ ವೀಡಿಯೋದೊಂದಿಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.